ನಾನು ರಚನಾ. ನಾನು ಒಂದು ಫರ್ನಿಚರ್ ಫ್ಯಾಕ್ಟರಿಯಲ್ಲಿ ಕಳೆದ 3 ವರ್ಷಗಳಿಂದ ಕೆಲಸ ಮಾಡುತ್ತಿದ್ದೇನೆ. ಫ್ಯಾಕ್ಟರಿ ಮಾಲೀಕ ನನಗೆ ಚೆನ್ನಾಗಿ ಗೊತ್ತು. ಆ ಫ್ಯಾಕ್ಟರಿಯಲ್ಲಿ ನನಗೆ 10,000 ರೂಪಾಯಿ ವೇತನ ಸಿಗುತ್ತದೆ. ನನ್ನ ಗಂಡನೊಂದಿಗೆ ನನ್ನ ವಿಚ್ಛೇದನ ಆಗಿದೆ. ಆದ್ದರಿಂದ ನಾನು ಒಬ್ಬಳೇ ವಾಸಿಸುತ್ತಿದ್ದೇನೆ. ನನಗೆ ಯಾವುದೇ ಚಿಂತೆ ಇರಲಿಲ್ಲ, ಏಕೆಂದರೆ ನನ್ನ ಹಿಂದೆ ಮುಂದೆ ನೋಡುವವರು ಯಾರೂ ಇರಲಿಲ್ಲ. ನನ್ನ ಹೆತ್ತವರು ಇದ್ದಾರೆ, ಆದರೆ ನಾನು ಅವರಿಗೆ ಯಾವುದೇ ತೊಂದರೆ ಕೊಡುವುದಿಲ್ಲ. ನಾನು ನನ್ನ ಸ್ವಂತ ಶ್ರಮದಿಂದ ನನ್ನ ಖರ್ಚುಗಳನ್ನು ನಿಭಾಯಿಸುತ್ತೇನೆ. ನನ್ನ ವಯಸ್ಸು ಸುಮಾರು 35 ಇರಬಹುದು. ನನ್ನ ಮನೆಯವರು, ನನ್ನ ಹೆತ್ತವರು ನನ್ನ ಮುಂದೆ ಅನೇಕ ಬಾರಿ ಹಲವು ಹುಡುಗರ ಫೋಟೋಗಳನ್ನು ತೋರಿಸಿದ್ದಾರೆ. ಆದರೆ ನನಗೆ ಈಗ ಮದುವೆಯಾಗಬೇಕೆಂದು ಅನಿಸುತ್ತಿಲ್ಲ, ಏಕೆಂದರೆ ನಾನು ಈ ವಿಷಯದಲ್ಲಿ ತುಂಬಾ ನಿರಾಶೆಯಾಗಿದ್ದೇನೆ. ನನ್ನ ಮದುವೆಯಾದಾಗ ನನ್ನ ಗಂಡ ತುಂಬಾ ಮದ್ಯಪಾನ ಮಾಡುತ್ತಿದ್ದ. ನನ್ನ ಮನೆಯ ಪರಿಸ್ಥಿತಿ ತುಂಬಾ ಕಷ್ಟಕರವಾಗಿತ್ತು. ಆದ್ದರಿಂದ ನನ್ನ ಹೆತ್ತವರು ಅವನು ಒಳ್ಳೆಯ ಹುಡುಗ ಎಂದು ಭಾವಿಸಿ ನನ್ನ ಮದುವೆಯನ್ನು ಮಾಡಿದರು. ಆದರೆ ಅವನು ಪ್ರತಿದಿನ ಮದ್ಯಪಾನ ಮಾಡಿ ಮನೆಗೆ ಬರುತ್ತಿದ್ದ ಮತ್ತು ನನ್ನನ್ನು ಬೈಯುತ್ತಿದ್ದ. ಕೆಲವೊಮ್ಮೆ ರಾತ್ರಿ ಇಡೀ ನನ್ನೊಂದಿಗೆ ಪ್ರಾಣಿಗಳಂತೆ ವರ್ತಿಸುತ್ತಿದ್ದ. ನಾನು ಅವನಿಗೊಂದು ಸಂತೋಷ ಭೋಗಿಸುವ ವಸ್ತುವಾಗಿದ್ದೆ. ಅವನು ಯಾವಾಗ ಬರುತ್ತಾನೆ ಮತ್ತು ನನ್ನೊಂದಿಗೆ ಆಟವಾಡುತ್ತಾನೆ ಎಂದು ನನಗೆ ಭಯವಾಗಿತ್ತು. ನನಗೆ ಅದು ಇಷ್ಟವಿರಲಿಲ್ಲ. ನನ್ನ ಗಂಡ ಒಳ್ಳೆಯವನೇ ಆಗಿದ್ದ, ಆದರೆ ಅವನಿಗೆ ಮದ್ಯದ ದುಶ್ಚಟ ಸಾಕಷ್ಟು ಕೆಟ್ಟದ್ದಾಗಿತ್ತು ಮತ್ತು ಅವನು ಪರಿಶ್ರಮ ಪಟ್ಟು ಗಳಿಸಿದ ಎಲ್ಲ ಹಣವನ್ನು ಮದ್ಯದಲ್ಲಿ ಖರ್ಚು ಮಾಡುತ್ತಿದ್ದನು. ಆದ್ದರಿಂದ ನಾನು ಬೇಸತ್ತು ಒಂದು ದಿನ ನನ್ನ ಹೆತ್ತವರ ಮನೆಗೆ ಬಂದೆ. ಅವನು ನನ್ನ ಹಿಂದೆ ನನ್ನ ಹೆತ್ತವರ ಮನೆಗೆ ಬಂದು ನನ್ನ ಅಮ್ಮ ಅಪ್ಪನಿಗೆ ಬಹಳ ಹೀಯಾಳಿಸಿ ಮಾತಾಡಿದನು ಮತ್ತು ನನ್ನನ್ನು ಎಳೆದುಕೊಂಡು ಮನೆಗೆ ಕರೆದುಕೊಂಡು ಹೋದನು. ಮನೆಗೆ ಕರೆದುಕೊಂಡು ಹೋದ ನಂತರ ಅವನು ನನ್ನನ್ನು 2 ದಿನ ಉಪವಾಸ ಇಟ್ಟನು. ನಂತರ ಅವನು ನನಗೆ, ನಾನು ಏನು ಹೇಳುತ್ತೇನೆ ಅದನ್ನು ನೀನು ಮಾಡಬೇಕು, ನೀನು ನನ್ನ ಹೆಂಡತಿ, ನೀನು ಇಲ್ಲಿಯೇ ಇರಬೇಕು ಎಂದು ಹೇಳಿದನು. ಅವನು ನನ್ನ ಮೇಲೆ ಒತ್ತಡ ಹೇರಲು ಪ್ರಾರಂಭಿಸಿದನು. ನಾನು ಮದುವೆಯಾಗಿ ಹೆಂಡತಿಯಾಗಿ ಬಂದಿದ್ದೆ, ಆದರೆ ನನ್ನ ಸ್ಥಿತಿಯು ಒಬ್ಬ ಆಳಿಗಿಂತಲೂ ಕೆಟ್ಟದಾಗಿತ್ತು. ನನಗೆ ಇದು ಇಷ್ಟವಿರಲಿಲ್ಲ. ಒಂದು ದಿನ ಅವನು ರಾತ್ರಿ ಇಡೀ ಮನೆಗೆ ಬರಲಿಲ್ಲ ಎಂದು ನಾನು ಅವನನ್ನು ಹುಡುಕುತ್ತಾ ಹಳ್ಳಿಯಲ್ಲಿ ಸುತ್ತಾಡಿದೆ. ನನ್ನ ಗಂಡ ಒಂದು ಚರಂಡಿಗೆ ಬಿದ್ದಿರುವುದು ಕಂಡು ಅವನನ್ನು ಅಲ್ಲಿಂದ ಕರೆತಂದು ಮನೆಗೆ ತಂದು ಸ್ನಾನ ಮಾಡಿಸಿ ಮಲಗಿಸಿದೆ. ನಿಜವಾಗಿಯೂ ಅದು ನನಗೆ ಬಹಳ ಕಷ್ಟದ ಸಮಯ ಎನಿಸಿತು. ಆದರೆ ಹೆತ್ತವರ ಮಾನಕ್ಕಾಗಿ ನಾನು ಅಲ್ಲಿಯೇ ಇರಬೇಕಾಗಿತ್ತು. ನನ್ನ ಈ ಸಂಸಾರವನ್ನು ಹೇಗಾದರೂ ಮಾಡಿ ಸುಧಾರಿಸಬೇಕು ಎಂದು ನನಗೆ ಅನಿಸಿತು ಮತ್ತು ನನ್ನ ಗಂಡನನ್ನು ಸುಧಾರಿಸಲು ನಾನು ಏನನ್ನಾದರೂ ಮಾಡಬೇಕು ಎಂದು ನನಗೆ ಯಾವಾಗಲೂ ಅನಿಸುತ್ತಿತ್ತು. ಆದರೆ ಅವನು ಸುಧಾರಿಸುವಷ್ಟು ಯೋಗ್ಯನಾಗಿರಲಿಲ್ಲ. ಒಂದು ದಿನ ಹೀಗೆ ಮಾತಾಡುತ್ತಾ ಅವನು ನನಗೆ, ನೀನು ನನಗೆ ಇಷ್ಟವಿಲ್ಲ, ನಾನು ನನ್ನ ಕೆಲಸಕ್ಕಾಗಿ ನಿನ್ನನ್ನು ಈ ಮನೆಯಲ್ಲಿ ಇಟ್ಟುಕೊಂಡಿದ್ದೇನೆ ಎಂದು ಹೇಳಿದನು. ಅವನು ನನ್ನಿಂದ ಎಲ್ಲಾ ಕೆಲಸಗಳನ್ನು ಮಾಡಿಸಿಕೊಳ್ಳುತ್ತಿದ್ದನು ಮತ್ತು ಮದ್ಯಪಾನ ಮಾಡಿ ನನ್ನನ್ನು ಬೈಯುತ್ತಿದ್ದನು. ಒಂದು ದಿನ ನಾನು ಯೋಚಿಸಿ, ಇವನು ಈ ಎಲ್ಲಾ ಹಣವನ್ನು ಏನು ಮಾಡುತ್ತಿದ್ದಾನೆ ಅಂತ ಅವನ ಮೇಲೆ ಚೆನ್ನಾಗಿ ಕಣ್ಣಿಟ್ಟೆ ಮತ್ತು ಅದೇ ಆಯಿತು. ಅವನು ಒಬ್ಬ ಮಹಿಳೆಯೊಂದಿಗೆ ಸಿಕ್ಕಿಬಿದ್ದನು. ನಾನು ದೂರದಿಂದ ನೋಡುತ್ತಿದ್ದೆ. ಆ ಮಹಿಳೆ ಅವನಿಗೆ ಮದ್ಯ ಕುಡಿಸುತ್ತಿದ್ದಳು ಮತ್ತು ಅವನು ಕುಡಿಯುತ್ತಿದ್ದನು. ಮದ್ಯಪಾನ ಮಾಡಿದ ನಂತರ ಅವನು ಅಲ್ಲಿಯೇ ಬಿದ್ದನು ಮತ್ತು ಆ ಮಹಿಳೆ ಅವನ ಪ್ಯಾಕೆಟ್ನಿಂದ ಎಲ್ಲಾ ಹಣವನ್ನು ತೆಗೆದುಕೊಂಡು ಹೋದಳು. ಕೆಲವು ಸಮಯದ ನಂತರ ಅವನು ಎದ್ದು ಮನೆಗೆ ಬಂದನು. ಅವನು ಯಾವಾಗಲೂ ನನ್ನ ಮೇಲೆ ಕೋಪಗೊಳ್ಳಲು ಮತ್ತು ಜಗಳವಾಡಲು ಪ್ರಾರಂಭಿಸಿದನು. ಇದನ್ನು ನೋಡಿ ನಾನು ಅವನನ್ನು, ನೀವು ಏನು ಮಾಡುತ್ತಿದ್ದೀರಿ, ನೀವು ಆ ಮಹಿಳೆಯೊಂದಿಗೆ ಏನು ಮಾಡುತ್ತಿದ್ದೀರಿ, ಆ ಮಹಿಳೆ ಯಾರು, ನಿಮ್ಮ ಮತ್ತು ಅವಳ ನಡುವೆ ಏನು ಸಂಬಂಧವಿದೆ ಎಂದು ಕೇಳಿದೆ. ನಾನು ಪ್ರಶ್ನೆ ಕೇಳಿದ ನಂತರ ಅವನು ನನಗೆ, ನಾನು ಅವಳನ್ನು ಪ್ರೀತಿಸುತ್ತೇನೆ, ಅವಳು ನನ್ನ ಲವರ್, ನೀನು ಏನು ಬೇಕಾದರೂ ಮಾಡು ಎಂದು ಹೇಳಿದನು. ನಾನು ನಿಮ್ಮ ಹೆಂಡತಿ, ಇದು ನನಗೆ ಹೇಗೆ ಸರಿ ಬರುತ್ತದೆ, ನೀವು ಇನ್ನೊಬ್ಬ ಮಹಿಳೆಯೊಂದಿಗೆ ಇರುವುದು ನನಗೆ ಇಷ್ಟವಿಲ್ಲ. ಇದನ್ನು ಕೇಳಿ ಅವನು ನನಗೆ, ಅವಳು ತುಂಬಾ ಇಷ್ಟ, ಅವಳಿಗಾಗಿ ನಾನು ಏನನ್ನಾದರೂ ಮಾಡುತ್ತೇನೆ ಎಂದು ಹೇಳಿದನು. ಅವಳು ನಿಮ್ಮನ್ನು ಮೋಸ ಮಾಡುತ್ತಿದ್ದಾಳೆ, ಅವಳು ನಿಮಗೆ ಮದ್ಯ ಕುಡಿಸಿ ಪ್ರತಿದಿನ ನಿಮ್ಮ ಪ್ಯಾಕೆಟ್ನಿಂದ ಹಣವನ್ನು ತೆಗೆದುಕೊಳ್ಳುತ್ತಿದ್ದಾಳೆ, ನಿಮಗೆ ಅರ್ಥವಾಗುತ್ತಿಲ್ಲವೇ ಎಂದು ಹೇಳಿದೆ. ಆಗ ಅವನು, ನಾನೇ ಅವಳಿಗೆ ಹಣ ಕೊಡುತ್ತೇನೆ ಮತ್ತು ನನಗೆ ಅವಳು ತುಂಬಾ ಇಷ್ಟ, ನಾನು ಅವಳ ಜೊತೆನೇ ಇರಬೇಕೆಂದಿದ್ದೇನೆ, ನೀನು ಏನು ಬೇಕಾದರೂ ಮಾಡು ಎಂದನು. ಅದನ್ನು ಕೇಳಿ ನಾನು ಕೋಪದಿಂದ ನನ್ನ ಬ್ಯಾಗ್ ತೆಗೆದುಕೊಂಡು ನನ್ನ ಮನೆಗೆ ಬಂದೆ. ಆದರೆ ಈ ಬಾರಿ ಅವನು ನನ್ನನ್ನು ಕರೆಯಲು ಬರಲಿಲ್ಲ. ಅವನು ನನಗೆ ಒಂದು ಪತ್ರ ಕಳುಹಿಸಿದನು. ಆ ಪತ್ರದಲ್ಲಿ ವಿಚ್ಛೇದನದ ಬಗ್ಗೆ ಎಲ್ಲವನ್ನೂ ಬರೆದಿದ್ದನು. ಅವನಿಗೆ ನನ್ನ ಜೊತೆ ಇರುವ ಆಸೆ ಇರಲಿಲ್ಲ. ನಾನು ಕೂಡ ಒಂದು ವೇಳೆ ನಿನಗೆ ಅವಳು ಅಷ್ಟೊಂದು ಇಷ್ಟವಾದರೆ ನಾವು ಬೇರ್ಪಡೋಣ ಅಂತ ಹೇಳಿ ನಾನು ಅವನಿಂದ ವಿಚ್ಛೇದನ ಪಡೆದುಕೊಂಡೆ. ಈಗ ನಾನು ಒಬ್ಬಳೇ ಕೆಲಸ ಮಾಡಿ ನನ್ನ ಮನೆ ಖರ್ಚು ನೋಡಿಕೊಳ್ಳುತ್ತಿದ್ದೇನೆ. ಕಳೆದ 3 ವರ್ಷಗಳಿಂದ ನಾನು ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡುತ್ತಿದ್ದೇನೆ. ಇಲ್ಲಿನ ಮಾಲೀಕರು ಚೆನ್ನಾಗಿದ್ದಾರೆ. ಆದರೆ ನನಗೆ ಮತ್ತೆ ಮದುವೆಯಾಗಬೇಕೆಂಬ ಆಸೆ ಇಲ್ಲ. ನನ್ನ ಜೊತೆ ಕೆಟ್ಟದ್ದು ಆಯ್ತು, ಆದರೆ ಪ್ರತಿ ಬಾರಿಯೂ ನಮ್ಮ ಜೀವನದಲ್ಲಿ ಕೆಟ್ಟದ್ದು ಆಗಬೇಕು ಎಂಬುದೇನಿಲ್ಲ ಎಂದು ಅನೇಕ ಜನ ನನಗೆ ಹೇಳಿದ್ದಾರೆ. ಅದೇ ಫ್ಯಾಕ್ಟರಿಯಲ್ಲಿ ಸುರೇಶ್ ಎಂಬ ಹುಡುಗ ಕೆಲಸ ಮಾಡುತ್ತಿದ್ದ. ಸುರೇಶ್ ಒಳ್ಳೆಯ ಹುಡುಗ. ಅವನು ನನ್ನನ್ನು ಬಹಳಷ್ಟು ಇಷ್ಟಪಡುತ್ತಿದ್ದ. ಅನೇಕ ಬಾರಿ ನನಗೆ ನಾವು ಮದುವೆಯಾಗೋಣ ಅಂತ ಹೇಳಿದ್ದಾನೆ. ಅವನು ಕೂಡ ಮದುವೆಯಾಗಿಲ್ಲ. ಅವನಿಗೆ ನನ್ನ ಮೇಲೆ ತುಂಬಾ ಪ್ರೀತಿ ಇತ್ತು. ಆದರೆ ನನಗೆ ಯಾರ ಮೇಲೂ ನಂಬಿಕೆ ಇರಲಿಲ್ಲ. ಹಾಗಾಗಿ ಸುರೇಶ್ ಮೇಲೆ ನನಗೆ ನಂಬಿಕೆ ಇರಲಿಲ್ಲ. ಸುರೇಶ್ ನನಗೆ ಇಷ್ಟ ಆಗುತ್ತಿದ್ದ. ಹಂತ ಹಂತವಾಗಿ ಸುರೇಶ್ ನನ್ನ ಜೊತೆ ಹತ್ತಿರ ಆದ. ಇಬ್ಬರ ಪ್ರೀತಿ ಒಂದು ಹಂತವನ್ನು ಮುಟ್ಟಿತ್ತು. ಆದರೆ ನನ್ನ ಮನದೊಳಗೆ ಒಂದು ಭಯ ಆವರಿಸಿತ್ತು. ಅದೇನೆಂದರೆ ನನ್ನ ಗಂಡ ನನ್ನ ಜೊತೆ ಏನು ಮಾಡಿದ್ದನೋ ಅದನ್ನೇ ಸುರೇಶ್ ಮಾಡಿದರೆ ಅಂತ ನನಗೆ ತುಂಬಾ ಭಯವಾಯಿತು. ಹಾಗಾಗಿ ಸುರೇಶ್ನಿಂದ ದೂರ ಇರೋಕೆ ನಾನು ಪ್ರಯತ್ನಿಸಿದೆ. ಆದರೆ ಸುರೇಶ್ ನನ್ನ ಹತ್ತಿರ ಬರುತ್ತಿದ್ದ. ಒಂದು ದಿನ ಸುರೇಶ್ ನನ್ನ ಹುಟ್ಟು ಹಬ್ಬಕ್ಕೆ ಎಂದು ಒಂದು ಸೀರೆ ತಂದು ನನ್ನ ಮನೆಗೆ ಬಂದ. ಕೇಕ್ ಕೂಡ ತಂದಿದ್ದ. ಅವನ ಮನಸ್ಸಿನಲ್ಲಿ ಏನಿದೆ ಅಂತ ನನಗೆ ಅರ್ಥ ಆಯಿತು. ಮನೆಯಲ್ಲಿ ಯಾರೂ ಇರಲಿಲ್ಲ, ನಾನು ಒಬ್ಬಳೇ ಇದ್ದೆ. ಅವನು ಕೇಕ್ ಮತ್ತು ಸೀರೆ ತಂದಿದ್ದ. ನಾನು ಏನಿದು ಅಂತ ಕೇಳಿದೆ. ಅವನು ನಿಮಗಾಗಿ ಸೀರೆ ಮತ್ತು ಕೇಕ್ ತಂದಿದ್ದೇನೆ ಅಂತ ಹೇಳಿದ. ನಾನು ತುಂಬಾ ಸಂತೋಷವಾದೆ. ಇದುವರೆಗೂ ಯಾರೂ ನನ್ನ ಹುಟ್ಟು ಹಬ್ಬವನ್ನು ಹೀಗೆ ಆಚರಿಸಿರಲಿಲ್ಲ. ಮೊದಲ ಬಾರಿಗೆ ಸುರೇಶನನ್ನು ಭೇಟಿಯಾದಾಗ ಅವನು ತುಂಬಾ ಒಳ್ಳೆಯವನು ಹಾಗೂ ಸ್ವಭಾವದಿಂದಲೂ ಒಳ್ಳೆಯವನು ಎಂದು ನನಗೆ ಅನಿಸಿತು. ನನ್ನ ಮನಸ್ಸಿನಲ್ಲಿ ಯೋಚನೆಗಳು ತಿರುಗುತ್ತಿದ್ದವು. ಅಷ್ಟರಲ್ಲಿ ಸುರೇಶ್ ನನ್ನನ್ನು ಕೇಳಿದ, ಏನು ಯೋಚಿಸುತ್ತಿದ್ದೀಯಾ, ಬಾ ಒಳಗೆ ಬಂದು ಕೇಕ್ ಕತ್ತರಿಸೋಣ, ಈ ಸೀರೆ ಉಟ್ಟುಕೊಂಡು ಬಾ ಅಂತ ಹೇಳಿ ನನಗೆ ಹೊಸ ಸೀರೆ ಕೊಟ್ಟ. ಈ ಸೀರೆ ಉಟ್ಟು ನೀನು ಹೇಗೆ ಕಾಣುತ್ತೀಯೋ ನೋಡೋಣ, ಆಮೇಲೆ ಕೇಕ್ ಕತ್ತರಿಸೋಣ ಅಂದ. ನಾನು ಆ ಸೀರೆ ತೆಗೆದುಕೊಂಡು ಮನೆಯೊಳಗೆ ಹೋದೆ. ನಮ್ಮ ಮನೆಯಲ್ಲಿ ಎರಡು ಕೊಠಡಿಗಳಿದ್ದವು. ಅವನು ಹೊರಗಿನ ಕೊಠಡಿಯಲ್ಲಿ ಕುಳಿತಿದ್ದ. ನಾನು ಒಳಗಿನ ಕೊಠಡಿಯಲ್ಲಿ ಹೋದೆ. ಅಲ್ಲಿಯೇ ಅಡುಗೆ ಮನೆಯೂ ಇತ್ತು. ನಾನು ಅಲ್ಲಿಯೇ ನನ್ನ ಸೀರೆ ತೆಗೆದು ಹೊಸ ಸೀರೆ ಉಡಲು ಶುರು ಮಾಡಿದೆ. ಅಷ್ಟರಲ್ಲಿ ಸುರೇಶ್ ಮೆಲ್ಲನೆ ನನ್ನ ಬಳಿ ಬಂದು ನಾನು ಸೀರೆ ಉಡುವುದನ್ನು ನೋಡುತ್ತಿದ್ದ. ನಾನು ಸುರೇಶ್ ಏನು ನೋಡುತ್ತಿದ್ದಿ ಅಂತ ಕೇಳಿದೆ. ನೀವು ಸೀರೆ ಉಡುವುದನ್ನು ನೋಡುತ್ತಿದ್ದೇನೆ ಅಂತ ಹೇಳಿದ. ಸ್ವಲ್ಪ ಹೊತ್ತಿನ ನಂತರ ಸುರೇಶ್ ನನ್ನನ್ನು, ರಚನಾ, ನನಗೆ ನೀನು ತುಂಬಾ ಇಷ್ಟ, ನಾವು ಮದುವೆಯಾಗೋಣ, ನಾವಿಬ್ಬರೂ ಜೊತೆಯಲ್ಲೇ ಇರಬಹುದು, ನಾನು ನಿನ್ನನ್ನು ಎಂದಿಗೂ ಬಿಡುವುದಿಲ್ಲ ಅಂತ ಹೇಳಿ ನನ್ನ ಹತ್ತಿರ ಬಂದ. ನಾನು ಸುರೇಶ್ ಎಲ್ಲವೂ ಸರಿಯಾಗಿದೆ, ಆದರೆ ಇದನ್ನು ಈಗ ಮಾಡುವುದು ತಪ್ಪು, ನೀವು ಹೊರಗೆ ಕುಳಿತುಕೊಳ್ಳಿ, ನಾನು ಬರುತ್ತೇನೆ ಅಂತ ಹೇಳಿ ಅವನನ್ನು ಹೊರಗೆ ಕಳುಹಿಸಲು ಪ್ರಯತ್ನಿಸಿದೆ. ಆದರೆ ಸುರೇಶ್ ಕೇಳಲಿಲ್ಲ. ಅವನು ನನ್ನ ಬಳಿಗೆ ಬಂದು ನನ್ನ ಮೇಲೆ ಕೈ ಇಟ್ಟನು. ನನಗೂ ಮುಜುಗರ ಆಗುತ್ತಿತ್ತು. ನನ್ನ ಮನದಲ್ಲಿ ಕಂಪನ ಉಂಟಾಯಿತು. ಅನೇಕ ವರ್ಷಗಳ ನಂತರ ನನ್ನ ಮನಸ್ಸನ್ನು ಸುರೇಶ್ ಮುಟ್ಟಿದ್ದ ಎಂದು ನನ್ನ ಹುಟ್ಟು ಹಬ್ಬದ ದಿನ ಸುರೇಶ್ ನನ್ನ ಗಂಡನಲ್ಲದಿದ್ದರೂ ನನಗೆ ಬಹಳ ಸಂತೋಷವಾಗುತ್ತಿತ್ತು. ಆದರೆ ಇದು ಸರಿಯಲ್ಲ ಎಂದು ನನ್ನ ಮನಸ್ಸು ಹೇಳುತ್ತಿತ್ತು. ಯಾಕೆಂದರೆ ಸುರೇಶನೊಂದಿಗೆ ನನಗೆ ಯಾವುದೇ ಸಂಬಂಧವಿರಲಿಲ್ಲ. ಎಲ್ಲವನ್ನೂ ಮುಗಿಸಿದ ನಂತರ ಸುರೇಶ್ ಹೊರಗಿನ ಕೋಣೆಗೆ ಹೋಗಿ ಕುಳಿತನು. ನಾನು ಸುರೇಶ್ ಕೊಟ್ಟ ಸೀರೆ ಉಟ್ಟು ಹೊರಗೆ ಬಂದೆ. ನನ್ನನ್ನು ನೋಡಿ ಸುರೇಶ್ ಎದ್ದು ನನ್ನ ಬಳಿಗೆ ಬಂದು ನನ್ನ ಕೈ ಹಿಡಿದು ನಾವು ಶೀಘ್ರದಲ್ಲೇ ಮದುವೆಯಾಗೋಣ ಎಂದು ಹೇಳಿದನು. ಇದನ್ನು ಕೇಳಿ ನಾನು ಬಹಳ ಸಂತೋಷಪಟ್ಟೆ. ನಾವು ಇಬ್ಬರೂ ಒಟ್ಟಿಗೆ ಕೇಕ್ ಕತ್ತರಿಸಿದೆವು. ನಂತರ ನಾವು ಊಟ ಮಾಡಿದೆವು. ಊಟ ಮುಗಿಸಿ ಸುರೇಶ್ ಮನೆಗೆ ಹೋದನು. ಮರುದಿನ ನಾನು ಕಾರ್ಖಾನೆಗೆ ಕೆಲಸಕ್ಕೆ ಹೋದೆ. ನಾನು ಫ್ಯಾಕ್ಟರಿ ಮಾಲೀಕರಿಗೆ ನಾನು ಮತ್ತು ಸುರೇಶ್ ಮದುವೆಯಾಗುತ್ತಿರುವ ಬಗ್ಗೆ ಹೇಳಿದೆ. ನಾನು ಇನ್ನು ಮುಂದೆ ಕೆಲಸಕ್ಕೆ ಬರುವುದಿಲ್ಲವೆಂದು ಹೇಳಿದೆ. ಸರಿ ಎಂದು ಹೇಳಿ ಮಾಲೀಕರು ನನಗೆ ಹಣವನ್ನು ಕೊಟ್ಟರು. ನಾವು ಇಬ್ಬರು ಮದುವೆಯಾದೆವು. ಈಗ ಸುರೇಶ್ ನನ್ನೊಂದಿಗೆ ನನ್ನ ಮನೆಯಲ್ಲೇ ಇರುತ್ತಾನೆ. ನಾವು ಇಬ್ಬರೂ ಈಗ ಗಂಡ ಹೆಂಡತಿಯಂತೆ ಇದ್ದೇವೆ. ಈಗ ನಮ್ಮ ನಡುವೆ ಗಂಡ ಹೆಂಡತಿಯ ನಡುವೆ ನಡೆಯುವ ಎಲ್ಲಾ ವಿಷಯಗಳು ನಡೆಯುತ್ತವೆ. ಆದ್ದರಿಂದ ನನಗೆ ಏನೂ ಅನಿಸುತ್ತಿಲ್ಲ. ಆದರೆ ಸುರೇಶನ ಬಗ್ಗೆ ನಾನು ಯೋಚಿಸಿದ್ದು ನನಗೆ ಬಹಳ ಬೇಸರವಾಗಿದೆ. ಸುರೇಶ್ ನನಗೆ ತೊಂದರೆ ಕೊಟ್ಟರೆ ಏನಾಗುತ್ತದೆ ಎಂಬ ಭಯ ನನ್ನಲ್ಲಿ ಯಾವಾಗಲೂ ಇರುತ್ತಿತ್ತು. ಆದರೆ ಸುರೇಶ್ ತುಂಬಾ ಒಳ್ಳೆಯ ಹುಡುಗನಾಗಿದ್ದಾನೆ. ಅವನು ನನ್ನೊಂದಿಗೆ ಅಂತಹ ಕೆಲಸ ಮಾಡಲಿಲ್ಲ. ಅವನು ಹೇಳಿದಂತೆ ನನ್ನೊಂದಿಗೆ ಮದುವೆಯಾಗಿ ಇಂದು ನನ್ನೊಂದಿಗೆ ಇದ್ದಾನೆ. ನಾನು ಹೆಂಡತಿಯಾಗಿ ಅವನಿಗೆ ಯಾವುದೇ ಕೊರತೆಯನ್ನು ತೋರಿಸಿಲ್ಲ. ನಾವು ಇಬ್ಬರು ಒಟ್ಟಾಗಿ ಕೆಲಸ ಮಾಡುತ್ತೇವೆ ಮತ್ತು ಈಗ ಇಬ್ಬರು ಸುಖವಾಗಿದ್ದೇವೆ. ನನಗೆ ಮೊದಲು ಮದುವೆಯಾಗಿದ್ದರೂ ಸಹ ಸುರೇಶ್ ನನ್ನೊಂದಿಗೆ ಮದುವೆಯಾಗಲು ಒಪ್ಪಿದನು. ನನ್ನ ಮೊದಲ ಗಂಡನೊಂದಿಗೆ ಒಂದು ದಿನ ಕೂಡ ಆನಂದದಿಂದ ಕಳೆಯಲಿಲ್ಲ. ಸುರೇಶನೊಂದಿಗೆ ನನ್ನ ಅಪೂರ್ಣತೆಗಳು ಪೂರ್ಣಗೊಂಡವು ಮತ್ತು ಈಗ ನಾನು ಸುರೇಶನೊಂದಿಗೆ ನಿಜವಾಗಿಯೂ ಸಂತೋಷವಾಗಿದ್ದೇನೆ. ದುಡುಕಿ ಯಾವುದೇ ನಿರ್ಧಾರವನ್ನು ಮೊದಲೇ ತೆಗೆದುಕೊಳ್ಳುವುದು ಬಹಳ ತಪ್ಪು. ಆದರೆ ಏನು ಮಾಡುವುದು, ನನಗೆ ಈಗಾಗಲೇ ಎಲ್ಲ ವಿಷಯಗಳಿಂದ ಬಹಳ ತೊಂದರೆಯಾಗಿತು. ಅದಕ್ಕಾಗಿ ಸುರೇಶನ ಬಗ್ಗೆ ಯೋಚನೆ ಮಾಡಿ ನಿರ್ಧಾರ ತೆಗೆದುಕೊಳ್ಳಬೇಕಾಯಿತು. ದೇವರ ಕೃಪೆಯಿಂದ ನಾನು ತೆಗೆದುಕೊಂಡ ನಿರ್ಧಾರ ಸರಿಯಾಯಿತು. ನಾನು ಮತ್ತೊಮ್ಮೆ ಮದುವೆಯ ಮೇಲೆ ನಂಬಿಕೆ ಇಟ್ಟೆ ಮತ್ತು ಇಂದು ನಾನು ನಿಜವಾಗಿಯೂ ಸಂತೋಷವಾಗಿದ್ದೇನೆ. ನನ್ನಂತಹ ಅನೇಕ ಹುಡುಗಿಯರಿಗೆ ಇಂತಹ ವಿಷಯಗಳು ಸಂಭವಿಸುತ್ತಿರಬಹುದು. ಆದರೆ ಅವರು ನನ್ನಂತೆಯೇ ನಿರ್ಧಾರ ತೆಗೆದುಕೊಳ್ಳಬೇಕೆಂದು ನಾನು ಬಯಸುವುದಿಲ್ಲ. ಏಕೆಂದರೆ ಕೆಲವು ಹುಡುಗಿರು ಸಹಿಸಿಕೊಳ್ಳುತ್ತಾರೆ ಮತ್ತು ಕೆಲವರು ತೊಂದರೆಗಳಿಂದಾಗಿ ಮೌನವಾಗಿರುತ್ತಾರೆ. ನನ್ನೊಂದಿಗೆ ಏನಾಯಿತು ಎಂದು ನಾನು ನಿಮಗೆ ಹೇಳಿದೆ. ನನ್ನಂತೆಯೇ ಇತರರೊಂದಿಗೆ ಸಂಭವಿಸಬಾರದು ಎಂದು ನಾನು ದೇವರಲ್ಲಿ ಪ್ರಾರ್ಥಿಸುತ್ತೇನೆ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಇಂತಹ ವಿಡಿಯೋಗಳನ್ನು ನೋಡಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ಇಂತಹ ಹೊಸ ಕಥೆಯೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೆ ಧನ್ಯವಾದಗಳು.